ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ಶನಿವಾರ ಏಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು. ಇಂದು ಶನಿ ದೇವರ ಅನುಗ್ರಹದಿಂದ ಯಾವ ರಾಶಿಗೆ ಶುಭ, ಯಾರಿಗೆ ಎಚ್ಚರಿಕೆ ಅಗತ್ಯ, ವ್ಯಾಪಾರ, ಉದ್ಯೋಗ, ಆರೋಗ್ಯ, ಹಣಕಾಸು ಮತ್ತು ಕುಟುಂಬ ಜೀವನದಲ್ಲಿ ಏನು ಫಲಿತಾಂಶ ಎಲ್ಲವನ್ನೂ ತಿಳಿಯೋಣ ಇಂದಿನ ಸಂಪೂರ್ಣ ದಿನ ಭವಿಷ್ಯದಲ್ಲಿ. ವಿಡಿಯೋ ಶುರು ಮಾಡುವ ಮೊದಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸಬರಾಗಿ ನೋಡುತ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಮೊದಲನೇ ರಾಶಿ ನೋಡೋದಾದರೆ ಮೇಷರಾಶಿ. ಮೇಷರಾಶಿಯವರೇ, ಇಂದು ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಹಿಂದೆ ನಿಂತಿದ್ದ ಕೆಲಸಗಳು ಇಂದು ಮುನ್ನಡೆಯಾಗುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಉದ್ಯೋಗಸ್ಥರಿಗೆ ಮೇಲಧಿಕಾರಿಗಳ ಮೆಚ್ಚುಗೆ ಸಿಗಲಿದೆ. ಹೊಸ ಜವಾಬ್ದಾರಿ ಬರುವ ಸಾಧ್ಯತೆ ಇದೆ. ವ್ಯಾಪಾರ ವ್ಯಾಪಾರಸ್ಥರಿಗೆ ನಿಧಾನ ಲಾಭ. ಅತಿಯಾದ ರಿಸ್ಕ್ ತಪ್ಪಿಸಿ. ಹಣಕಾಸು ವಿಷಯದಲ್ಲಿ ನೋಡೋದಾದರೆ ಅಗತ್ಯ ವೆಚ್ಚಗಳು ಹೆಚ್ಚಾಗಬಹುದು, ಆದರೆ ನಿಯಂತ್ರಣ ಸಾಧ್ಯ. ಆರೋಗ್ಯ ವಿಷಯದಲ್ಲಿ ತಲೆನೋವು ಅಥವಾ ಒತ್ತಡ ಸಾಧ್ಯ. ಧ್ಯಾನ ಉಪಯುಕ್ತ. ಶುಭ ಬಣ್ಣ ಕೆಂಪು, ಶುಭ ಸಂಖ್ಯೆ ಒಂಬತ್ತು. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರೇ, ಇಂದು ಕುಟುಂಬ ವಿಚಾರಗಳಲ್ಲಿ ಸಂತೋಷದ ಸುದ್ದಿ ಸಿಗಬಹುದು. ಉದ್ಯೋಗದಲ್ಲಿ ಕೆಲಸದಲ್ಲಿ ಸ್ಥಿರತೆ. ಸ್ಥಳಾಂತರ ಯೋಚನೆ ಇದ್ದರೆ ಸ್ವಲ್ಪ ಕಾಯಿರಿ. ವ್ಯಾಪಾರದಲ್ಲಿ ಹೊಸ ಗ್ರಾಹಕರು. ಹಣಕಾಸು ವಿಷಯದಲ್ಲಿ ಹಣದ ಹರಿವು ಉತ್ತಮ. ಉಳಿತಾಯ ಆರಂಭಿಸಲು ಸೂಕ್ತ ದಿನ. ಆರೋಗ್ಯ ವಿಷಯಕ್ಕೆ ಬಂದರೆ ಆಹಾರ ನಿಯಂತ್ರಣ ಅಗತ್ಯ. ಶುಭ ಬಣ್ಣ ಬಿಳಿ, ಶುಭ ಸಂಖ್ಯೆ ಆರು. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರೇ, ಇಂದು ಮಾತುಗಳಲ್ಲಿ ಎಚ್ಚರಿಕೆ ವಹಿಸಿ. ಉದ್ಯೋಗ ವಿಷಯದಲ್ಲಿ ಸಹೋದ್ಯೋಗಿಗಳೊಂದಿಗೆ ಗೊಂದಲ ಸಂಭವಿಸಬಹುದು. ವ್ಯಾಪಾರ ವಿಷಯದಲ್ಲಿ ಡಾಕ್ಯುಮೆಂಟ್ ಮತ್ತು ಒಪ್ಪಂದಗಳಲ್ಲಿ ಜಾಗ್ರತೆ. ಹಣಕಾಸು ವಿಷಯದಲ್ಲಿ ಬಂದರೆ ಅನಗತ್ಯ ಖರ್ಚು ತಪ್ಪಿಸಿ. ಆರೋಗ್ಯದ ವಿಷಯಕ್ಕೆ ನಿದ್ರಾಭಾವ ಕೊರತೆ. ಶುಭ ಬಣ್ಣ ಹಸಿರು, ಶುಭ ಸಂಖ್ಯೆ ಐದು. ನಂತರದ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರೇ, ಇಂದು ಮನಸ್ಸಿಗೆ ಶಾಂತಿ ಸಿಗುವ ದಿನ. ಉದ್ಯೋಗದಲ್ಲಿ ಹೊಸ ಅವಕಾಶಗಳ ಸೂಚನೆ. ವ್ಯಾಪಾರದಲ್ಲಿ ಪಾಲುದಾರರಿಂದ ಸಹಕಾರ. ಹಣಕಾಸು ವಿಷಯದಲ್ಲಿ ಸಣ್ಣ ಹೂಡಿಕೆ ಲಾಭಕರ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಾಮಾನ್ಯ. ಶುಭ ಬಣ್ಣ ಬೆಳ್ಳಿ, ಶುಭ ಸಂಖ್ಯೆ ಎರಡು. ನಂತರದ ರಾಶಿ ಸಿಂಹರಾಶಿ. ಸಿಂಹರಾಶಿಯವರೇ, ಇಂದು ನಿಮ್ಮ ನಾಯಕತ್ವ ಗುಣ ಮೆಚ್ಚುಗೆ ಪಡೆಯುತ್ತದೆ. ಉದ್ಯೋಗ ವಿಷಯದಲ್ಲಿ ಪ್ರಮೋಷನ್ ಅಥವಾ ಪ್ರಶಂಸೆ ಸಾಧ್ಯ. ವ್ಯಾಪಾರಕ್ಕೆ ಬಂದರೆ ಹೊಸ ಯೋಜನೆ ಯಶಸ್ವಿ.
ಹಣಕಾಸು ವಿಷಯಕ್ಕೆ ಬಂದರೆ ಆದಾಯ ಹೆಚ್ಚಳ. ಆರೋಗ್ಯ ವಿಷಯದಲ್ಲಿ ಶಕ್ತಿ ತುಂಬಿರುವ ದಿನ. ಶುಭ ಬಣ್ಣ ಚಿನ್ನದ ಬಣ್ಣ. ಶುಭ ಸಂಖ್ಯೆ ಒಂದು. ಕನ್ಯಾ ರಾಶಿಗೆ ಬಂದರೆ ಕನ್ಯಾ ರಾಶಿಯವರೇ, ಇಂದು ನಿರ್ಧಾರಗಳಲ್ಲಿ ತಾಳ್ಮೆ ಅಗತ್ಯ. ಉದ್ಯೋಗದಲ್ಲಿ ಹೆಚ್ಚುವರಿ ಕೆಲಸ, ವ್ಯಾಪಾರದಲ್ಲಿ ಹಳೆಯ ಗ್ರಾಹಕರಿಂದ ಲಾಭ. ಹಣಕಾಸು ವಿಷಯದಲ್ಲಿ ಹಣಕಾಸು ಸ್ಥಿರ. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ ಸಾಧ್ಯ. ಶುಭ ಬಣ್ಣ ನೀಲಿ, ಶುಭ ಸಂಖ್ಯೆ ಐದು. ನಂತರದ ರಾಶಿ ತುಲಾರಾಶಿ. ತುಲಾರಾಶಿಯವರೇ, ಇಂದು ಸಂಬಂಧಗಳಲ್ಲಿ ಸಮತೋಲನ ಕಾಪಾಡಿ. ಉದ್ಯೋಗದಲ್ಲಿ ಹೊಸ ಆಲೋಚನೆಗಳಿಗೆ ಬೆಂಬಲ. ವ್ಯಾಪಾರ ವಿಷಯದಲ್ಲಿ ಮಾರ್ಕೆಟಿಂಗ್ ಲಾಭಕರ. ಹಣಕಾಸಿನಲ್ಲಿ ಹಳೆಯ ಬಾಕಿ ಹಣ ವಾಪಸ್. ಆರೋಗ್ಯ ವಿಷಯಕ್ಕೆ ಬಂದರೆ ಮನಸ್ಸಿನ ಒತ್ತಡ ಕಡಿಮೆ. ಶುಭ ಬಣ್ಣ ಗುಲಾಬಿ, ಶುಭ ಸಂಖ್ಯೆ ಆರು. ನಂತರದ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರೇ, ಇಂದು ರಹಸ್ಯ ವಿಚಾರಗಳಲ್ಲಿ ಎಚ್ಚರಿಕೆ. ಉದ್ಯೋಗಕ್ಕೆ ಬಂದರೆ ಅನಿರೀಕ್ಷಿತ ಬದಲಾವಣೆ ಬರಬಹುದು. ವ್ಯಾಪಾರದಲ್ಲಿ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಜಾಗೃತಿ. ಹಣಕಾಸಿನಲ್ಲಿ ಖರ್ಚು ಹೆಚ್ಚಾಗಬಹುದು. ಆರೋಗ್ಯದಲ್ಲಿ ರಕ್ತದೊತ್ತಡ ಗಮನಿಸಿ. ಶುಭ ಬಣ್ಣ ಮೆರೂನ್, ಶುಭ ಸಂಖ್ಯೆ ಎಂಟು. ನಂತರದ ರಾಶಿ ಧನಸ್ಸು ರಾಶಿ. ಧನುರಾಶಿಯವರೇ, ಇಂದು ಅದೃಷ್ಟ ನಿಮ್ಮ ಬೆಂಬಲದಲ್ಲಿದೆ ಅಂತ ಹೇಳಬಹುದು. ಉದ್ಯೋಗದಲ್ಲಿ ಹೊಸ ಅವಕಾಶ, ವ್ಯಾಪಾರದಲ್ಲಿ ವಿದೇಶಿ ಸಂಪರ್ಕ ಲಾಭ. ಹಣಕಾಸಿನಲ್ಲಿ ಆದಾಯ ಹೆಚ್ಚಳ. ಆರೋಗ್ಯ ವಿಷಯಕ್ಕೆ ಬಂದರೆ ಆರೋಗ್ಯ ಉತ್ತಮ. ಶುಭ ಬಣ್ಣ ಹಳದಿ, ಶುಭ ಸಂಖ್ಯೆ ಮೂರು. ನಂತರದ ರಾಶಿ ಮಕರ ರಾಶಿ. ಮಕರ ರಾಶಿಯವರೇ, ಇಂದು ಶನಿದೇವರ ಕೃಪೆ ಹೆಚ್ಚಿದೆ. ಉದ್ಯೋಗದಲ್ಲಿ ದೀರ್ಘಕಾಲದ ಶ್ರಮ ಫಲ ನಿಮಗೆ ನೀಡುತ್ತದೆ. ವ್ಯಾಪಾರದಲ್ಲಿ ಸ್ಥಿರ ಲಾಭ. ಹಣಕಾಸಿನಲ್ಲಿ ಹೂಡಿಕೆ ಉತ್ತಮ ಫಲ. ಆರೋಗ್ಯಕ್ಕೆ ಬಂದರೆ ಮೂಳೆ ಸಂಬಂಧಿ ನೋವು ಸಾಧ್ಯ. ಶುಭ ಬಣ್ಣ ಕಪ್ಪು, ಶುಭ ಸಂಖ್ಯೆ ಹತ್ತು. ನಂತರದ ರಾಶಿ ಕುಂಭರಾಶಿ. ಕುಂಭರಾಶಿಯವರೇ, ಇಂದು ಹೊಸ ಯೋಚನೆಗಳು ಯಶಸ್ಸು ತರುತ್ತವೆ. ಉದ್ಯೋಗಕ್ಕೆ ಬಂದರೆ ಟೀಮ್ ವರ್ಕ್ ಯಶಸ್ವಿ. ವ್ಯಾಪಾರದಲ್ಲಿ ಟೆಕ್ನಾಲಜಿ ಸಂಬಂಧಿತ ಲಾಭ. ಹಣಕಾಸಿನಲ್ಲಿ ಹಣಕಾಸು ಸುಧಾರಣೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಾಮಾನ್ಯ. ಶುಭ ಬಣ್ಣ ನೀಲಿ ಹೆಸರು, ಶುಭ ಸಂಖ್ಯೆ ಹನ್ನೊಂದು. ನಂತರದ ರಾಶಿ ಮೀನರಾಶಿ. ಮೀನರಾಶಿಯವರೇ, ಇಂದು ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ. ಉದ್ಯೋಗದಲ್ಲಿ ಸೃಜನಶೀಲ ಕೆಲಸಗಳಲ್ಲಿ ಯಶಸ್ಸು. ವ್ಯಾಪಾರದಲ್ಲಿ ಸಣ್ಣ ಲಾಭ. ಹಣಕಾಸಿನಲ್ಲಿ ಹಣ ಉಳಿಸುವ ಅವಕಾಶ. ಆರೋಗ್ಯಕ್ಕೆ ಬಂದರೆ ಮನಸ್ಸಿಗೆ ಶಾಂತಿ. ಶುಭ ಬಣ್ಣ ನೇರಳೆ, ಶುಭ ಸಂಖ್ಯೆ ಹನ್ನೆರಡು. ಪ್ರಿಯ ವೀಕ್ಷಕರೇ, ಇಂದು ಏಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು dina bhavishya. ಈ ಭವಿಷ್ಯ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶನಿದೇವರ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಾಳೆ ಮತ್ತೆ ಭೇಟಿಯಾಗೋಣ ಹೊಸ ದಿನ ಭವಿಷ್ಯದೊಂದಿಗೆ. ಧನ್ಯವಾದಗಳು.